S one T V news, ಸರ್ವರಿಗೂ ಸಮಾನತೆ, ಇದು ಕನ್ನಡಿಗರ ಶಕ್ತಿ.
ತಾಲೂಕು ಆಡಳಿತದ ವತಿಯಿಂದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ. ನಗರದ ಎಸ್ಕೆ ಹೈಸ್ಕೂಲ್ ಮೈದಾನದಲ್ಲಿ ತಾಲೂಕು ಆಡಳಿತದ ವತಿಯಿಂದ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಲಾಯಿತು. ಹುಕ್ಕೇರಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ನಿಖಿಲ್ ಕತ್ತಿ ಹಾಗೂ ತಹಸೀಲ್ದಾರರಾದ ಶ್ರೀಮತಿ ಮಂಜುಳಾ ನಾಯ್ಕ್ ರವರು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಜ್ಯೋತಿ ಹಾಗೂ ಮಹಾನ್ ನಾಯಕರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಧ್ವಜಾರೋಹಣ ನೆರವೇರಿಸಿದ್ರು. ಪೊಲೀಸ್ ಇಲಾಖೆ ಮತ್ತು ವಿವಿಧ ಶಾಲಾ ಮಕ್ಕಳಿಂದ ಪಥ ಸಂಚಲನ ಮಾಡುವುದರ ಮುಖಾಂತರ ರಾಷ್ಟ್ರಧ್ವಜಕ್ಕೆ ಗೌರವ ವಂದನೆ ಸಲ್ಲಿಸಲಾಯಿತು. ಶಾಲಾ ಮಕ್ಕಳಿಂದ ವೇಷಭೂಷಣ, ನೃತ್ಯ, ಭಾಷಣ ಸ್ಪರ್ಧೆ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ತಾಲೂಕಿನ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಹಾಗೂ ಶಾಲಾ ಮಕ್ಕಳು, ಶಿಕ್ಷಕ ವೃಂದದವರು ಹಾಗೂ ಗಣ್ಯರು ಉಪಸ್ಥಿತರಿದ್ದರು. Bureau report, S one T V news Kannada, Hukkeri.
ಮೂರನೇ ತಂಡ ಸರ್ಕಾರಿ ಉರ್ದು ಪ್ರೌಢಶಾಲೆ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಗೌರವ ವಂದನೆಯನ್ನ ಸ್ವೀಕರಿಸ್ತಾ ಇದ್ದಾರೆ ಮಾನ್ಯ ಜನಪ್ರಿಯ ಶಾಸಕರಾದ ಶ್ರೀಯುತ ನಿಖಿಲ್ ಕತ್ತಿ ಅವರು ಹಾಗೂ ತಾಲೂಕಿನ ದಂಡಾಧಿಕಾರಿಯಾದ ಶ್ರೀಮತಿ ಮಂಜುಳಾ ನಾಯ್ಕ್ ಮೇಡಮ್ ಅವರು. ಐದನೇ ತಂಡ ಟಿಪ್ಪು ಸುಲ್ತಾನ್ ಪ್ರೌಢಶಾಲೆ ಹುಕ್ಕೇರಿ, ಯುವಕರ ಕಣ್ಮಣಿ, ಬಡವರ ಬಂಧು ಶ್ರೀ ನಿಖಿಲ್ ಕತ್ತಿ ಅವರು ಗೌರವ ವಂದನೆಯನ್ನ ಸ್ವೀಕರಿಸ್ತಾ ಇದ್ದಾರೆ. ಪೊಲೀಸ್ ಇನ್ಸ್ಪೆಕ್ಟರ್ ಆದಂತಹ ಶ್ರೀಯುತ ಮಾಂತೇಶ್ ಬಸಾಪುರ ಸರ್ ಅವರು, ಕ್ಷೇತ್ರ ಶಿಕ್ಷಣ ನಮ್ಮ ನಮ್ಮ ತಾಲೂಕಿಗೆ ಕೀರ್ತಿ ತಂದಿದ್ದಾರೆ ಅವರಿಗೆ.
ಮತ್ತೆ ವೇದಿಕೆ ಮೇಲಿರುವಂತ ಇನ್ನಿತರ ಎಲ್ಲ ಅಧಿಕಾರಿಗಳಿಗೆ, ಮಾಧ್ಯಮದ ಮಿತ್ರರು, ತಮಗೆಲ್ಲರಿಗೂ ಗೊತ್ತಿದ್ದಂಗೆ ಇವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೆಂಟನೇ ಎಪ್ಪತ್ತೆಂಟು ವರ್ಷ ಆಗಿದೆ. ಈ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ನಮ್ಮ ಸ್ವಾತಂತ್ರ್ಯ ತರಕ್ಕೆ ಹೋರಾಟ ಮಾಡಿದಂತ ನಮ್ಮ ಹಿರಿಯರು, ನಮ್ಮ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂತ ನಮ್ಮ ದೇಶದ ವೀರ ಯೋಧರಿಗೆ ನಾವು ಇವತ್ತೆಲ್ಲ ನೆನಪಿಸ್ಬೇಕಾಗ್ತದೆ. ಯಾಕಂದ್ರೆ ಕಳೆದ ಎಪ್ಪತ್ತೆಂಟು ವರ್ಷದಿಂದ ನಾವು ಇನ್ನು ಡೆವಲಪಿಂಗ್ ನೇಷನ್ ಅನ್ಸ್ಕೊತ ಬಂದಿದ್ವಿ. ಖರೆ ಕಳೆದ ಐದರಿಂದ ಹತ್ತು ವರ್ಷದಲ್ಲಿ ನಮ್ಮ ದೇಶ ಇವತ್ತು ಇಕನಾಮಿಕ್ ವೈಸ್ ಐದನೇ ಅತಿ ತಾಕತ್ ಹೊಂದಂತ ದೇಶ ಇವತ್ತಾಗಿದೆ.
ಇದ್ರ ಕಾರಣೀಭೂತಿ ನಾವು ನೀವು ಎಲ್ಲರೂ ಆಗ್ತೀವಿ. ಇದ್ ನಾವೆಲ್ಲರೂ ನೆನ್ಸ್ಕೋಬೇಕು. ಅದ್ರ ಜೊತೆಗೆ ನಮ್ಮ ಹಿರಿಯರಿಗೆ ಇದನ್ನೆಲ್ಲ ನಾವು ವಂದಿಸ್ಬೇಕಾಗ್ತದೆ. ಯಾಕಂದ್ರೆ ಅವ್ರು ಸ್ವಾತಂತ್ರ್ಯ ಹೋರಾಟ ಮಾಡ್ಲಿಲ್ಲ ಅಂದ್ರೆ ಇವತ್ ನಾವು ಇಂಥ ನಮ್ಮ ಸೆಕ್ಯುಲರ್ ಭಾರತವನ್ನ ನೋಡಕ್ ಆಗ್ತಿರ್ಲಿಲ್ಲ. ಇವತ್ತು ನೀವು ನೋಡ್ತಿರ್ಬೋದು, ಬಾಜುಕಿನ ದೇಶ ಆದಂತ ಬಾಂಗ್ಲಾದೇಶದಲ್ಲಿ ಅವ್ರು ತಮ್ಮ ಹಿರಿಯರನ್ನ ಮರೆತು ಅವ್ರ ದೇಶ ಕರೆದಂತ ಅವರ ಫಾದರ್ ಆಫ್ the nation ಅನ್ಸ್ಕೊಳ್ಳುವಂತ ಸ್ಟ್ಯಾಚ್ಯೂ ಅನ್ನ ಕೂಡ ಮುರಿದು ಹೋಗಿದಾರೆ. ಯಾಕಂದ್ರೆ ಅವ್ರು ಮರ್ತಿದಾರೆ ಆ ದೇಶ ಸಲುವಾಗಿ ಯಾರು ಬಲಿದಾನ ಬಲಿದಾನ ಕೊಟ್ಟಾರು. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಪ್ರತಿ ವರ್ಷ ಅವ್ರು ನೆನ್ಸ್ಕೋಬೇಕಂತ ಹೇಳಿ ಇವತ್ತಿನ ದಿವಸ ನಾವು ಆಚರಣೆ ಮಾಡ್ತೀವಿ. ನಮ್ಮ ಹಿರಿಯರನ್ನು, ನಮ್ಮ ವೀರ ಯೋಧರನ್ನು ಯಾವತ್ತೂ ಮನದಲ್ಲಿ ಇಟ್ಟುಕೊಂಡು ನಮ್ಮ ದೇಶ ಹಿತಕ್ಕಾಗಿ ನಾವು ನೀವೆಲ್ಲರೂ ದುಡಿಯೋಣ ಅಂತ ಹೇಳಿ. ಈಗ ಮೊನ್ನೆ ತಾನೇ ತಾವು ನೋಡಿರ್ಬೋದು, ಒಲಿಂಪಿಕ್ ಸ್ಪರ್ಧೆ ಆಯ್ತು. ಲಾಸ್ಟ್ ಟೈಮ್ಗಿಂತ ನಾವು ಈ ಸರ್ತಿ ಸ್ವಲ್ಪ ಕಡಿಮೆ ಪದಕಗಳು ತಗೊಂಡೆವು. ಆದ್ರೂ ಒಂದೂರ ಅರವತ್ತೆಂಟು ದೇಶ ಸ್ಪರ್ಧೆ ಮಾಡಿದಾಗ ನಮ್ಮ ದೇಶ ಎಪ್ಪತ್ತೊಂದನೇ ಸ್ಥಾನದಲ್ಲಿ ಇವತ್ತು ಆಯ್ಕೆಯಾಗಿದೆ. ಇದು ನಮ್ಮ ನಿಮ್ಮೆಲ್ಲ ಹೆಮ್ಮೆಯ ವಿಷಯ. ಹಾಗೆ ಇವತ್ತು ನಮ್ಮ ದೇಶ, ನಮ್ಮ ರೈತರ ವರ್ಗ ಇಡೀ ಜಗತ್ತಿನಲ್ಲೇ ಮೂರನೇ ಸ್ಥಾನ, ಅಂದ್ರೆ ರೈಸ್ ಬೋಲ್ ಆಗಿ ಪರಿಗಣಿಸಿದ್ವಿ. ಕೃತಜ್ಞತೆಯನ್ನು ಕೊಡ್ಬೇಕಾಗತ್ತೆ. ಮತ್ತೆ ಕಳೆದ ಬಾರಿ ನಾವು ನೋಡಿದೆವು, ಬಹಳ ಬರಗಾಲ ಬಂದಿತ್ತು, ಸ್ವಲ್ಪ ರೈತರು ಅಡಚಣೆಯಾಗಿದ್ರು. ಈ ಸರ್ತಿ ಒಳ್ಳೆ ರೀತಿ ಮಳೆಗಾಲ ಆಗಿದೆ. ನಮ್ಮ ದೇಶ, ನಮ್ಮ ರೈತರು ಹೀಗೆ ಹಾರೈಸ್ಲಿ, ಹೀಗೆ ಬೆಳೀಲಿ ಅಂತ ಒಂದು ವಿಶ್ವಾಸ ಇಟ್ಕೊಂಡು ಈ ಬರುವ ಮುಂದಿನ, ಅಂದ್ರೆ ಏನ್ ಹಿಂದೆ ಇಪ್ಪತ್ತೆರಡು ವರ್ಷದಲ್ಲಿ ನಾವು ನೂರು ವರ್ಷ ಆಚರಣೆ ಮಾಡ್ತೀವಿ. ಅವಾಗ ಇಡೀ ವಿಶ್ವದಲ್ಲೇ ನಮ್ಮ ದೇಶ ನಂಬರ್ ಒನ್ ಆಗಿ ಬರ್ಬೇಕಂತ ಹೇಳಿ ನಾವು ಎಲ್ಲರೂ ಪ್ರಯತ್ನ ಪಟ್ಟು ನಮ್ಮ ದೇಶದ ಹಿತಕ್ಕಾಗಿ ಕೆಲಸ ಮಾಡುವಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ಎಸ್ ಒನ್ ನ್ಯೂಸ್ ಕನ್ನಡ, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಎಸ್ ಒನ್ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.